ಅಂಥ ದಿನಗಳಲ್ಲಿ ನಾವೆಲ್ಲ ಶಾಲೆ ಹೋಗೋದು ತುಂಬ ಕಠಿಣ ಆಗಿತ್ತು. ಆದರೂ ಕೂಡ ನನ್ನ ಹೆತ್ತಮ್ಮ ನನ್ನ ಶಾಲೆ ಕಳಿಸ್ತಾ ಇದ್ರು. ನಾವೊಂದು 5-6ನೇ ತರಗತಿ ಆಗ್ತಾ ಇರುವಾಗಲೇ ಶಾಲೆಯಲ್ಲಿ ತುಂಬ ಕಠಿಣವಾದಂಥ ಪರಿಸ್ಥಿತಿಗಳಲ್ಲಿ ಅಂತಹ ದಿನಗಳನ್ನು ದಾಟ್ತಾ ಇರುವಾಗ ಒಂದು ಅಂಗಡಿಗೆ ನಾನು ಬಂದು ಸೇರ್ಕೊಳ್ತೇನೆ.
ಆ ಟೈಮ್ನಲ್ಲಿ ಏನು ಸಂಬಳ ಸಿಕ್ಕಾಪಟ್ಟೆ ಇರಲಿಲ್ಲ.
ಅವತ್ತು ನಮ್ಗೆ 30 ರೂಪಾಯಿ ಸಂಬಳ ಕೊಡ್ತಾ ಇದ್ರು. ನಂಗೆ ನೆನಪಿರುವಂಥ 30 ರೂಪಾಯಿ ಸಂಬಳ ಕೊಡ್ತಾ ಇದ್ರು ತಿಂಗಳಿಗೆ. ಸಾರ್ವಜನಿಕ ಜೀವನದಲ್ಲಿ ಇವತ್ತಿನ ನನ್ನ ಜವಾಬ್ದಾರಿಗಳು, ಹೊಣೆಗಾರಿಕೆಗಳು ಬೇರೆ ಬೇರೆ ಇರ್ಬೋದು. ಆದರೆ ಬದುಕಿನ ದಾರಿಯಲ್ಲಿ ಸವಿದು ಬಂದಂಥ ದಾರಿಯಲ್ಲಿ ಹಲವಾರು ಘಟನೆಗಳು ನನ್ನ ಸ್ಮೃತಿಪಟದಲ್ಲಿ ಇವತ್ತು ಕೂಡ ಬೆಚ್ಚನೆ ನೆನಪುಗಳಾಗಿ ಉಳ್ಕೊಂಡಿದೆ ಅಂತ ನನಗನ್ಸುತ್ತೆ. ನಾವೆಲ್ಲ ಸಾಮಾನ್ಯವಾಗಿ ಕೂಲಿ ಮಾಡುವ ಕುಟುಂಬದಲ್ಲಿ ಹುಟ್ಟಿ ಬೆಳೆದವರು. ನನ್ನಮ್ಮ, ನನ್ನ ಅಜ್ಜಿ, ನನ್ನ ಕುಟುಂಬದವರೆಲ್ಲ ಗೇಣಿದಾರರಾಗಿ ಬದುಕನ್ನು ರೂಢಿಸ್ಕೊಂಡಿದ್ರು. ವರ್ಷಕ್ಕೆ ಭೂಮಾಲೀಕರು ಬಂದಾಗ ಇಂತಿಷ್ಟು ಗೇಣಿ ಹಾಕಬೇಕು ಅಂತ ನಮ್ಮಲ್ಲಿ ನಿಯಮ ಇತ್ತು. ಕೆಲವು ಸಾರಿ ನಾವು ಭತ್ತ ಬೆಳೆದದ್ದು ಕಡಿಮೆ ಆದಾಗ ಭೂಮಾಲೀಕರು ಬಂದು ತಗದೇ ತೆಗಿತಾ ಇದ್ರು. ಕಳೆದ ವರ್ಷದ್ದು ಇಷ್ಟು ಕೊಡ್ಬೇಕು ನೀವು, ಈ ವರ್ಷ ಇಷ್ಟೇ ಕೊಡಬೇಕು ಅಂತ ಹೇಳಿ. ಆ ಭೂಮಾಲೀಕರೆಲ್ಲ ನಾವು ಬೆಳೆದಂಥ ಭತ್ತದ ಪೈರನ್ನು ತಗೊಂಡು ಹೋದ ನಂತರ ನಮ್ಗೆ ಊಟ ಮಾಡ್ಲಿಕ್ಕೆ ಇರ್ತಾ ಇರಲಿಲ್ಲ. ಆವಾಗ ರಾಗಿ ಗಂಜಿಗಳನ್ನ ಅಭ್ಯಾಸ ಮಾಡೋದು ರೂಢಿಯಾಗಿತ್ತು. ಅಂದ್ರೆ ರಾಗಿ ಗಂಜಿಯೇ ಮಾಡ್ತಾ ಇದ್ರು. ಹೀಗೆ ನಡೆದ ವಿದ್ಯಮಾನಗಳ ನಡುವೆ ಭೂ ಸುಧಾರಣೆ ಕಾಯ್ದೆ ಜಾರಿಗೆ ಬರುತ್ತೆ. ಅವೆಲ್ಲ ನಾವು ತುಂಬಾ ಸಣ್ಣವರು. ಭೂ ಸುಧಾರಣಾ ಕಾಯ್ದೆ ಜಾರಿಗೆ ಬಂದಾಗ ನಮ್ಮವರೆಲ್ಲ ಡಿಕ್ಲೇಷನ್ ಕೊಡ್ತಾರೆ. ಎಲ್ಲ ಒಕ್ಕಲು ಅಂತ ನಾವು ಏನು ಗೇಣಿದಾರ ಅಂತ ಕರಿತೇವೆ, ಅವರೆಲ್ಲ ಡಿಕ್ಲೇಷನ್ ಕೊಡ್ತಾರೆ. ಆಗಿನ ಸಂಘರ್ಷಗಳು, ಗಲಾಟೆಗಳು, ತಗಾದೆಗಳು ತುಂಬಾ ಆಗಿತ್ತು. ಕೆಲವು ಕಡೆಗಳಲ್ಲಿ ಭೂಮಾಲೀಕರ ಕಡೆಯವರು ಬಂದು ನಾವು ಬೆಳೆದಂತ ಪೈರನ್ನ ಕಟಾವು ಮಾಡಿಕೊಂಡು ಲಾರಿಯಲ್ಲಿ ಹಾಕಿ ಹೋಗ್ತಾ ಇದ್ರು. ಲಾರಿಗೆ ಕೆಲವರು ಅಡ್ಡ ನಿಲ್ತಾ ಇದ್ರು. ನಮ್ಮ ಕುಟುಂಬದಲ್ಲಿ ಹಾಗಾಗಿಲ್ಲ, ಯಾಕಂದ್ರೆ ನಮ್ಮ ಭೂಮಾಲೀಕರು ಸ್ವಲ್ಪ ಒಳ್ಳೆಯವರು, ಶೆಣೆಯವರಂತ ಒಳ್ಳೆಯವರು. ಆದ್ರೆ ಬೇರೆ ಕಡೆಯಲ್ಲೆಲ್ಲ ಲಾರಿಯಲ್ಲಿ ಕಟಾವನ್ನ ಮಾಡಿ ಅವ್ರು ಹೋಗ್ತಾ ಇದ್ರೆ ಒಂದಿಷ್ಟು ಬಡವರು ಬಂದು ಲಾರಿ ಎದುರುಗಡೆ ನಿಲ್ತಾ ಇದ್ರು. ಎಲ್ಲ ಚರ್ಚೆಗಳು, ಸಂಘರ್ಷಗಳು ಆಗ್ತಾ ಇರೋದನ್ನ ನಾನು ಗಮನಿಸಿದ್ದೆ. ನಂತರ ದಿನಗಳಲ್ಲಿ ಡಿಕ್ಲೇಷನ್ ಕೊಟ್ಟ ನಂತರ ದೇವರಾಜ ಅರಸು ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೆ ತಂದ ನಂತರ ಪ್ರಥಮವಾಗಿ ಗೇಣಿದಾರನೊಬ್ಬ, ಕೃಷಿ ಮಾಡೋನೊಬ್ಬ, ಕೂಲಿ ಮಾಡೋನೊಬ್ಬ, ಗೇಣಿದಾರನೊಬ್ಬ ಕೈಯಲ್ಲಿ ಅನ್ನದಗಳನ್ನು ಹಿಡಿದು ಊಟ ಮಾಡುವುದನ್ನ ಅನುಭವಿಸ್ಲಿಕ್ಕೆ ಅವಕಾಶಗಳಾಯಿತು ಅಂತ ನಾನು ಕಂಡುಕೊಂಡಿರುವಂಥ ಸತ್ಯ. ಅಂಥ ದಿನಗಳಲ್ಲಿ ನಾವೆಲ್ಲ ಶಾಲೆ ಹೋಗೋದು ತುಂಬ ಕಠಿಣ ಆಗಿತ್ತು. ಆದರೂ ಕೂಡ ನನ್ನ ಹೆತ್ತಮ್ಮ ನನ್ನ ಶಾಲೆ ಕಳಿಸ್ತಾ ಇದ್ರು. ನಾವೊಂದು 5-6ನೇ ತರಗತಿ ಆಗ್ತಾ ಇರುವಾಗಲೇ ಶಾಲೆಯಲ್ಲಿ ತುಂಬ ಕಠಿಣವಾದಂಥ ಪರಿಸ್ಥಿತಿಗಳಲ್ಲಿ ಅಂಥ ದಿನಗಳನ್ನು ದಾಟ್ತಾ ಇರುವಾಗ ಒಂದು ಅಂಗಡಿಗೆ ನಾನು ಬಂದು ಸೇರ್ಕೊಳ್ತೇನೆ. ಶಾಲೆ ಬಿಟ್ಟ ನಂತರ 5 ಗಂಟೆ, 4:30 ಗಂಟೆ 5 ಗಂಟೆಗೆ ಶಾಲೆ ಬಿಟ್ಟರೆ, ಶಾಲೆ ಬಿಟ್ಟ ನಂತರ ಒಂದು ಅಂಗಡಿಗೆ ಬಂದು ನಾನು ಸೇರ್ಕೊಳ್ತೇನೆ. ನಾನು ವಾಸ್ತವ ನಾಯಕರ ಅಂಗಡಿ ಅಂತ ಕರಿತಾ ಇದ್ರು. ಅವರೆಲ್ಲ ಭಾಳ ಪ್ರೀತಿಯಿಂದ ನಾನು ನೋಡ್ತಾ ಇದ್ರು. ನಾನು 5 ಗಂಟೆಯಿಂದ 8 ಗಂಟೆವರೆಗೆ ಕೆಲಸ ಮಾಡ್ತಾ ಇದ್ದೆ. ಮತ್ತೆ ಬ್ಯಾಟ್ರಿ ಹಿಡ್ಕೊಂಡು ಮನೆಗೆ ಬರುವಂಥದ್ದು ರೂಢಿ ಇತ್ತು. ನನ್ನ ಅಮ್ಮ ನಾನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾ ಇದ್ರು.
ಕಡೆಗೆ ನಮ್ಮ ಅಂಗಡಿಯಲ್ಲಿ ಬಂದಿದ್ದ, ನಾ ಕೇಳ್ದೆ, ಆಯ್ತು ಮಾರ ಬಾ ಅಂತ ಹೇಳಿದೆ. ಆದರೆ ನಮ್ಮಲ್ಲಿ ಒಂದು ಮತ್ತೊಬ್ಬ ಹುಡುಗ ಇದ್ದಿದ್ದ ಕೆಲಸಕ್ಕೂ, ಆದರೂ ಅವನು ನಾನು ತಗೊಂಡಿದ್ದೆ.
ಹ್ಮ್ ಹ್ಮ್
ಆ ಟೈಮ್ನಲ್ಲಿ ಏನು ಸಂಬಳ ಸಿಕ್ಕಾಪಟ್ಟೆ ಇರಲಿಲ್ಲ,
ಅವತ್ತು ನಮ್ಗೆ 30 ರೂಪಾಯಿ ಸಂಬಳ ಕೊಡ್ತಾ ಇದ್ರು. ನಂಗೆ ನೆನಪಿರುವಂಥ 30 ರೂಪಾಯಿ ಸಂಬಳ ಕೊಡ್ತಾ ಇದ್ರು ತಿಂಗಳಿಗೆ.
ಅಷ್ಟೇ ಸಂಬಳ ಇರ್ಬೋದು, ಅದಕ್ಕಿಂತ ಜಾಸ್ತಿ ಇರಲಿಕ್ಕಿಲ್ಲ ನನ್ನ ಅಂದಾಜು.
ಹ್ಮ್ ಹ್ಮ್ ಹ್ಮ್
ಆದರೆ ಆ ಸಂಬಳದಲ್ಲಿಕ್ಕಿಂತ ಅವನಿಗೆ ಅವನ ಇದು ಜ್ಞಾಪಕ ಶಕ್ತಿ, ಮಾತಾಡುವ ಇದು ಪ್ರತಿಯೊಂದು ಗಿರಾಕಿ ಹತ್ರ ಮಾತಾಡೋದಾಗಲಿ ಭಾಳ ಚಂದದಲ್ಲಿ ಮಾತಾಡ್ತಿದ್ದ.
ಹ್ಮ್
ಅವನು ಏನೂ ಒಂದು ಕಂಪ್ಲೇಂಟ್ ಇಲ್ಲ.
ಹ್ಮ್
ಅಂದರೆ ಅವನು ಒಬ್ಬ ನಮ್ಮನ್ನು ನೋಡುವಾಗಲೂ ಅಷ್ಟೇ, ಅವನ ಇದು ಅಷ್ಟೇ, ನಮ್ಮನ್ನು ಇವತ್ತಿಗೂ ಈ ಟೈಮ್ನಲ್ಲಿಯೂ ಬಂದರೂ ಸರ್ ರಘುರಾಮಯ್ಯ ಹೇಗಿದ್ದೀರ ಅಷ್ಟೇ.
ಹೀಗೆ ಆ ದಿನಗಳನ್ನು ದಾಟಿ ಬೇರೆ ಬೇರೆ ಆಸಕ್ತಿಯಿಂದ ಅಂಥ ದಿನಗಳಲ್ಲಿ ನನಗೆ ಸಂಘದ ಪರಿಚಯ ಆಯಿತು. ನಾನು ಅಂಗಡಿ ಬಿಟ್ಟು 8 ಗಂಟೆ ಬಿಟ್ಟ ನಂತರ ಸಂಘದ ಒಂದು ಶಾಖೆ ಪ್ರಾರಂಭ ಆಗ್ತಿತ್ತು ಅಲ್ಲಿ. ನಾನು ಹೋಗಿ ಅಲ್ಲಿ ಕೂತ್ಕೊಳ್ತಾ ಇದ್ದೆ. ಹೀಗೆ ಸಂಘದ ಸಂಪರ್ಕ ನಮ್ಗೆ ಆ ದಿವಸಗಳಲ್ಲಿ ಆಗಿತ್ತು. ಅದಾದ ನಂತರ ನಾನು ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರುವಾಗಲೇ ಈ ಫೋಟೋಗ್ರಫಿ ಆಸಕ್ತಿಗಳೆಲ್ಲ ನಮ್ಗೆ ಬರ್ಲಿಕ್ಕೆ ಪ್ರಾರಂಭ ಆಯಿತು. ನಾನು ಸಣ್ಣ ಪುಟ್ಟ ಲೇಖನಗಳನ್ನೆಲ್ಲ ಪತ್ರಿಕೆಗೆ ಬರಿತಾ ಇದ್ದೆ. ಅದಕ್ಕೆ ಫೋಟೋ ಬೇಕಾಗಿತ್ತು ನನಗೆ. ನಾನೇ ಒಂದು ಫೋಟೋಗ್ರಫಿ ಮಾಡುವಂಥ ಅಭ್ಯಾಸಗಳನ್ನ ಮಾಡ್ಕೊಂಡೆ. ನನ್ನ ಮಾಲೀಕರು ನನ್ನ ಅಂಗಡಿ ಮಾಲೀಕರು ಕೂಡ ಫೋಟೋ ಬಗ್ಗೆ ತುಂಬ ಆಸಕ್ತಿ ಇದ್ದವರು.
ಬರೆಯುವಾಗ ಲೇಖನ ಬರೆಯುವ ಬಂದವರನ್ನು ಮಾತಾಡಿಸುವಾಗ ಅವನ ಇದು ಸಾಧಾರಣ ಮಟ್ಟಿಗೆ ಅವನ ಇದರಲ್ಲಿ ತಲೆಯಲ್ಲಿ ಇದ್ದಿತ್ತು. ಅದರಲ್ಲಿ
ಹ್ಮ್ ಹ್ಮ್
ಒಂದಷ್ಟು ಬದುಕಲ್ಲಿ ಹೆಜ್ಜೆಗಳು ನೆಡ್ತಾ ಇರ್ತಾ ನಾನು ಬರ್ತಾ ಇದ್ರೆ ಫೋಟೋಗ್ರಫಿಯನ್ನು ನಾನು ಪ್ರಾರಂಭ ಮಾಡಿದೆ. ಅದರಲ್ಲೇ ನನ್ನ ಉದ್ಯೋಗ ಆಗಿ ಅದು ರೂಪುಗೊಳ್ತು. ಒಂದು ಸ್ಟುಡಿಯೋ ಮಾಡಿಕೊಂಡೆ. ಅಂಥ ದಿವಸಗಳಲ್ಲಿ ನನ್ನ ಸಾರ್ವಜನಿಕ ಜೀವನದ ಹುಚ್ಚು ನನ್ನನ್ನು ಆಗಾಗ ಕಾಡ್ತಾ ಇತ್ತು. ಒಂದು ದಿವಸ ಏನಾಯ್ತು ಅಂದ್ರೆ, ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಬಂತು. ಊರವರೆಲ್ಲ ಬಂದು ನೀನು ಚುನಾವಣೆ ನಿಲ್ಬೇಕು ಅಂತ ಹೇಳಿ. ನನಗೆ ಒಂದು ಗ್ರಾಮ ಪಂಚಾಯತಿನಾಗೆ ಒಂದು ವಾರ್ಡಿಗೆ ಒಂದು ಮತದಾರ ಲಿಸ್ಟ್ ಇತ್ತಂತ ನಂಗೆ ಗೊತ್ತಿರ್ಲಿಲ್ಲ. ಆದ್ರೆ ಆ ದಿವಸಗಳ ಕಾಲದಲ್ಲಿ ನನಗೆ 1 ರೂಪಾಯಿ ಖರ್ಚಿಲ್ಲದೆ ಜನರೇ ನನ್ನ ಚುನಾವಣೆ ಮನೆ ಮನೆಗೆ ಒಬ್ಬೊಬ್ಬರು ಬಂದು ನನ್ನ ವಾರ್ಡ್ನಲ್ಲಿ ಅವರೇ ಸಂಪರ್ಕ ಮಾಡಿ ಹೆಚ್ಚು ಕಡಿಮೆ ಚುನಾವಣೆ ಆದಂಥ 90-95% ಮಾತ್ರ ನನಗೆ ಬೀಳುವಂಥ ಒಂದು ವ್ಯವಸ್ಥೆ ಬಹಳ ಅದ್ಭುತ ಅಂತ ನಂಗೆ ಆ ದಿವಸಗಳು ಅನಿಸಿತ್ತು. ಆ ನಂತರ ಈ ಗ್ರಾಮ ಪಂಚಾಯತ್ ಸದಸ್ಯನಾದಾಗ ನಾನು ಸಾರ್ವಜನಿಕ ಜೀವನದಲ್ಲಿ ಮತ್ತಷ್ಟು ತೊಡಗಿಕೊಳ್ಳಿಕ್ಕೆ ಅವಕಾಶಗಳಾಯಿತು. ನನಗೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಾದೆ. ಅದೇ ಸಂದರ್ಭದಲ್ಲಿ ನಾನು ಫೋಟೋಗ್ರಫಿ ಕೂಡ ಮುಂದುವರ್ಸ್ಕೊಂಡಿದ್ದೆ. ಶಿವರಾಮ್ ಕಾರಂತರು ಕೋಟಕ್ಕೆ ಯಾವುದೋ ಒಂದು ಕ್ರಿಕೆಟಿನ ಉದ್ಘಾಟನೆ ಬಂದಿದ್ರು. ಬ್ಯಾಟ್ ಹಿಡ್ಕೊಂಡು ಅವರ ಫೋಟೋವನ್ನು ತೆಗೆದಂಥ ನೆನಪಿತ್ತು ನನಗೆ. ನಾನೊಂದು ಸ್ವಾತಿ ಸ್ಟುಡಿಯೋ ಅಂತ ಹೇಳಿ ಒಂದು ಸ್ಟುಡಿಯೋ ಮಾಡ್ಕೊಂಡಿದ್ದೆ. ಹೀಗೆ ಬದುಕಿನ ಅನೇಕ ಮಜಲುಗಳನ್ನು ದಾಟ್ತಾ ನಾನು ಒಂದೊಂದೇ ಹೆಜ್ಜೆಗಳನ್ನು ಇಡ್ತಾ ಬಂದು ಇವತ್ತು ಸಾರ್ವಜನಿಕ ಜೀವನದ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸಲಿಕ್ಕೆ ಪಾರ್ಟಿ ನನಗೆ ಅವಕಾಶ ಕೊಟ್ಟ ಹಿನ್ನೆಲೆಯಲ್ಲಿ ನಾನಿವತ್ತು ಸಮಾಜದಲ್ಲಿ, ಸಾರ್ವಜನಿಕ ಜೀವನದಲ್ಲಿ, ರಾಜಕಾರಣದಲ್ಲಿ ಒಬ್ಬ ಜವಾಬ್ದಾರಿಯುತ ಮನುಷ್ಯನಾಗಿ ನಾನಿದ್ದೇನೆ ಅಂತ ನನಗನ್ಸುತ್ತೆ. ಇದೇ ಸಂದರ್ಭದಲ್ಲಿ ನಾನೊಬ್ಬನೇ ಕುಳಿತಾಗ ನನ್ನ ಬದುಕಿನ ಸವಿದು ಬಂದ ಹಾದಿಯ ಬಗ್ಗೆ ನಾನು ಯೋಚನೆ ಮಾಡುವಂಥ ಅವಕಾಶಗಳನ್ನು ಈಗಲೂ ಕೂಡ ತೆರೆದಿಟ್ಕೊಂಡಿದ್ದೇನೆ. ಹಾಗಾಗಿ ಸಾಮಾನ್ಯ ನಾನು ನಡೆದು ಬಂದ ದಾರಿಗಳು, ನನ್ನ ಗೇಣಿದಾರರ ಬದುಕು, ಆ ಬದುಕಿನಲ್ಲಿ ನಾನು ಉತ್ತು ಬಿತ್ತು ಬೇಸಾಯ ಮಾಡಿದ್ದು, ಹೀಗೆ ಕಟಾವನ್ನು ಹೊತ್ತು ಮನೆಗೆ ತಂದಿರೋದು, ಇದೆಲ್ಲ ಬಹಳ ಈಗಲೂ ಕೂಡ ನನಗೆ ಮನಸ್ಸಲ್ಲಿರುವಂಥದ್ದು. ಅದ್ರ ಜೊತೆಗೆ ನಾನೊಂದು ಜೀನ್ಸ್ ಅಂಗಡಿಯಲ್ಲಿ ಕೆಲಸಕ್ಕೆ ಇರುವಂಥದ್ದನ್ನು, ಆ ಅಂಗಡಿಯವರೆಲ್ಲ ನನ್ನನ್ನು ಪ್ರೀತಿಸುವ ರೀತಿಗಳು, ಇದೆಲ್ಲ ನನಗೆ ಹೆಚ್ಚು ಖುಷಿ ಮತ್ತು ಪ್ರೀತಿ ಕೊಟ್ಟಿತ್ತು. ಇವತ್ತು ಗ್ರಾಮ ಪಂಚಾಯತ್ ಸದಸ್ಯನಾಗಿ, ನಮ್ಮ ಮೂರನೇ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಾಗಿ, ಅದೇ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಚುನಾವಣೆ ಬಂತು. ಡಾಕ್ಟರ್ ಆಚಾರ್ಯ ನನ್ನ ಕರೆದು ಹೇಳಿದರು, ಬೇರೆ ಅಭ್ಯರ್ಥಿ ಇಲ್ಲ, ನೀನೇ ನಿಲ್ಲಬೇಕು ಅಂತ ಹೇಳಿದರು. ಆಗ ನಾನು ತಾಲೂಕ್ ಪಂಚಾಯತಿಗೆ ಸ್ಪರ್ಧೆ ಮಾಡಿ ಗ್ರಾಮ ಪಂಚಾಯತಿಗೆ ರಾಜೀನಾಮೆ ಕೊಟ್ಟು ತಾಲೂಕ್ ಪಂಚಾಯತ್ ಸದಸ್ಯನಾದೆ. ಮತ್ತೆ ಪುನಃ ಜಿಲ್ಲಾ ಪಂಚಾಯತ್ ಚುನಾವಣೆ ಬಂತು. ಆ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಮತ್ತೆ ಡಾಕ್ಟರ್ ಆಚಾರ್ಯರು ಇಲ್ಲ, ನೀನು ನಿಲ್ಬೇಕಾಗ್ತದೆ ಅಂತ ಹೇಳಿದರು. ಮತ್ತೆ ನಾನು ಜಿಲ್ಲಾ ಪಂಚಾಯತ್ ಸ್ಪರ್ಧೆ ಮಾಡಿದೆ. ಇವತ್ತಿನ ಹಿರಿಯರಾಗಿರುವಂಥ ಜಯಪ್ರಕಾಶ್ ಹೆಗಡೆ ಅವರ ಎದುರುಗಡೆ ನಾನು 2 ಸಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅನಿವಾರ್ಯ ಆಗಿತ್ತು ನನಗೆ. ನನ್ನ ಒಟ್ಟು ಸ್ಪರ್ಧೆಗಳು ಅವತ್ತಿನ ದಿವಸಗಳಲ್ಲಿ ನಮ್ಮ ಪಾರ್ಟಿ ತುಂಬ ದುರ್ಬಲ ಆಗಿತ್ತು, ಪಾರ್ಟಿ ದುರ್ಬಲ ಆಗಿತ್ತು, ಆರ್ಥಿಕವಾಗಿ ನಾನು ದುರ್ಬಲ ಆಗಿದ್ದೆ. ಹಾಗಾಗಿ ನಾನು 2 ಸತಿ ನಾನು ನಿರಾಯಾಸವಾಗಿ ಸೋಲ್ಬೇಕಾಯಿತು. ನಂತರ ಪಾರ್ಟಿಯಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನು, ಭಾರತೀಯ ಜನತಾ ಪಕ್ಷದಲ್ಲಿ ರಾಜ್ಯ ಮಟ್ಟವೂ ಸೇರಿದಂತೆ ಅನೇಕ ಜವಾಬ್ದಾರಿಗಳನ್ನು ನನಗೆ ನೀಡಿದರು. ನಾನು ಅದನ್ನೆಲ್ಲ ನನ್ನ ಮಿತಿಯೊಳಗೆ ನಿಭಾಯಿಸಿಕೊಂಡು ಬಂದಿದ್ದೆ. 2008ರಲ್ಲಿ ವಿಧಾನ ಪರಿಷತ್ನಲ್ಲಿ ಬ್ಲೆಸೆಡ್ ಡಿಸೋಜ ತೀರಿ ಹೋದಾಗ ಆ ಖಾಲಿ ಸ್ಥಾನಕ್ಕೆ ನನ್ನನ್ನು ಅಭ್ಯರ್ಥಿಯಾಗಿ ನಿಲ್ಲಿಸಿದರು. ಬಹುತೇಕ ರಾಜಕಾರಣದಲ್ಲಿ ಯಾರೂ ನಿರೀಕ್ಷೆ ಮಾಡದಿರುವ ರೀತಿಯಲ್ಲಿ, ಯಾಕಂದರೆ ನಾನು ಚುನಾವಣೆ ಮುಗಿದು ಮನೆ ಬಂದು ಕೂತಾಗ ಆಗ ETV ಅಂತ ಒಂದು TV ಇತ್ತು. ಅದರಲ್ಲಿ ವೀಣಾ ಪೂಜಾರಿ ಅಂತ ಹೇಳಿ ಒಬ್ಬ ವರದಿಗಾರಿ ಓದ್ತಾ ಇದ್ಲು. ಏನಂದರೆ, ನಿಖರವಾದಂಥ ಅಂಕಿಅಂಶಗಳನ್ನು ಕಂಡಾಗ ದಕ್ಷಿಣ ಕನ್ನಡದಲ್ಲಿ ನಡೆಯುವ ಸ್ಥಳೀಯಾಡಳಿತ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನಿರಾಯಸವಾಗಿ ಗೆಲ್ಲುತ್ತೆ ಅಂತ ಹೇಳಿ ಹಾಗೆ ಹೇಳಿದ್ರು. ಹಾಗಾಗಿ ನಾಳೆ ಲೆಕ್ಕಕ್ಕೆ ಹೋಗುದಿಲ್ಲ ಅಂತ ನಾನು ಕೂತ್ಕೊಂಡಿದ್ದೆ. ಆದರೂ ಕೂಡ ನನ್ನ ಹುಡುಗನ ಕಾರಣ ಲೆಕ್ಕಕ್ಕೆ ಹೋದಾಗ ಅದ್ಭುತ ಅಂತ ಹೇಳಿದ್ರೆ ಅಲ್ಲಿ ನಾನು ನಿರಾಯಾಸವಾಗಿ ಗೆದ್ದಿದ್ದೆ. ಸುಮಾರು ಮತಗಳ ಅಂತರದಲ್ಲಿ ನಾನು ಗೆದ್ದಿದ್ದೆ. ರಾಜಕಾರಣದಲ್ಲಿ ಅವತ್ತಿನ ದಿವಸ ಬಹಳ ಅಚ್ಚರಿಯ ಬೆಳವಣಿಗೆ ಮತ್ತು ಅಚ್ಚರಿಯ ಫಲಿತಾಂಶ ಅನ್ನುವಂಥ ಭಾವನೆಗಳಿತ್ತು. ಅಲ್ಲಿಂದ ಈಗ 4ನೇ ಬಾರಿ ನಾನು ಮೇಲ್ಮನೆ ಶಾಸಕನಾಗಲಿಕ್ಕೆ ಪಾರ್ಟಿ ನನಗೆ ಅವಕಾಶಗಳನ್ನು ಕೊಟ್ಟಿತ್ತು. ಪ್ರಚಲಿತ ರಾಜಕಾರಣದಲ್ಲಿ ಹಣವೇ ಇಲ್ಲದೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹಣವೇ ರಾಜಕಾರಣದ ಮೂಲ ಅನ್ನುವಂಥ ದಿನಗಳಲ್ಲಿ ಪಾರ್ಟಿ ನನಗೆ ಅವಕಾಶ ಮಾಡಿಕೊಟ್ಟಿರುವ ಹಿನ್ನೆಲೆಯಲ್ಲಿ 1 ರೂಪಾಯಿ ಖರ್ಚು ಮಾಡದೆ ನಾನು 4 ಸಾರಿ ಶಾಸಕನಾಗಲಿಕ್ಕೆ, ಮೇಲ್ಮನೆ ಶಾಸಕನಾಗಲಿಕ್ಕೆ ಅವಕಾಶಗಳಾಯಿತು. 3 ಸಾರಿ ಮಂತ್ರಿ ಆದೆ, 1 ಸಾರಿ ವಿರೋಧ ಪಕ್ಷ ನಾಯಕನಾಗಿ ನಾನು ವಿಧಾನ ಪರಿಷತ್ನಲ್ಲಿ ಕೆಲಸಗಳನ್ನು ಮಾಡಿದ್ದೆ. ಪಾರ್ಟಿಯ ಬೇರೆ ಬೇರೆ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೆ. ಸದನದಲ್ಲಿ ಪಾರ್ಟಿ ಭೇದ ಮರೆತು ನನ್ನ ಬಗ್ಗೆ ಪ್ರೀತಿಯ ಮಾತನಾಡಿದಂಥ ಅನೇಕ ಹಿರಿಯರನ್ನು ನೆನೆಸ್ಕೊಂಡ್ರೆ ನನ್ನ ಶ್ರಮದ ಸಾರ್ಥಕತೆ ಅಲ್ಲೆಲ್ಲೋ ಮೂಡಿ ಬರುತ್ತೆ ಅನ್ನುವಂಥ ಭಾವನೆಗಳು ನನಗಿದೆ. ನಾನು ಮಂತ್ರಿ ಆದಾಗ, ವಿರೋಧ ಪಕ್ಷ ನಾಯಕನಾದಾಗ, ಒಬ್ಬ ರಾಜಕಾರಣಿಯಾಗಿ ಕೆಲಸ ಮಾಡಿದಾಗ ನಾನು ಸವಿಸಿದ ಹಾದಿಯ ನೆನಪುಗಳನ್ನು ನಾನೆಂದೂ ಮರೀಲಿಲ್ಲ ಅನ್ನೋದು ನನ್ನ ಮನಸ್ಸಲ್ಲಿರುವಂಥ ಒಂದು ಘಟನೆ. ನಾನು ಅಂಗಡಿಯಲ್ಲಿ, ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡಿದಂಥ ನೆನಪುಗಳು, ನಾನು ಕೃಷಿಯಲ್ಲಿ ಉತ್ತು ಬಿತ್ತು ವ್ಯವಸಾಯ ಮಾಡಿದಂಥ ನೆನಪುಗಳು, ಅಲ್ಲೆಲ್ಲೋ ಗೇಣಿದಾರರ ಬದುಕನ್ನು ಯಾವ ರೀತಿ ಸವಿಸಬೇಕು ಅಂತ ಯೋಚನೆ ಮಾಡಿದಂಥ ನೆನಪುಗಳು, ರಾಗಿ ಗಂಜಿ ಕುಡಿದಂಥ, ಅನ್ನದಗಳಿರಲಿಲ್ಲ ಆಗ, ರಾಗಿ ಗಂಜಿ ಕುಡಿದಂಥ ನೆನಪುಗಳು, ಇವೆಲ್ಲವೂ ಕೂಡ ನನ್ನ ಬದುಕಿನಲ್ಲಿ ಬೆಚ್ಚನೆ ಉಳ್ಕೊಂಡಿದೆ ಅಂತ ನನಗನ್ಸುತ್ತೆ. ಮುಂಬರುವ ದಿನಗಳು ಹೇಗೆ ಬರಲಿ, ಸಾರ್ವತ್ರಿಕ ಜೀವನದಲ್ಲಿ ಮೌಲ್ಯಗಳನ್ನು ಉಳಿಸಿಕೊಂಡು ಬದುಕಲಿಕ್ಕೆ ಅವಕಾಶಗಳಾದರೆ ಅದು ನನಗೆ ಹೆಚ್ಚು ಹೆಚ್ಚು ಪ್ರೀತಿಯ ಜೀವನ ಅಂತ ನಾನು ಅಂದ್ಕೊಂಡಿದ್ದೇನೆ.
ಪ್ರತಿಯೊಂದು ಯಕ್ಷಗಾನದಾಗಲಿ ಬೇರೆ ಕಾರಂತರ ಭವನದಲ್ಲೇ ಆಗಲಿ ಹೋಗಿ ಬರೋದು, ಅವ್ನು ಮಾತಾಡಿಸೋದು, ಎಲ್ಲರ ಗಿರಾಕಿ ಹತ್ರ ಹೇಳುವಂಥದ್ದು, ಆ ವಿಚಾರದಲ್ಲಿ ಮುಂಚಿಂದ ಒಂದು ನಮ್ಮ ಅಂಗಡಿಯಲ್ಲಿರುವಾಗಲೂ ಮಾತಾಡ್ತಿದ್ದ.
ಹ್ಮ್ ಹ್ಮ್
ಆದರೆ ಪಾಲಿಟಿಕ್ಸಲ್ಲಿ ಜಾಸ್ತಿ ಇರಲಿಲ್ಲ ಇತ್ತು ಅವನು ಮುಂಚೆ.
ಹ್ಮ್.
ಕಡೆ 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 ಕಡೆಗೆ ಪಾಲಿಟಿಕ್ಸ್ ಅಂದ್ರೆ ಅವನು ಬರೆಯುವ ಲೇಖನ ಗೀಖನ ಅದರಲ್ಲಿ ಒಂದೊಂದೇ ಒಂದೊಂದೇ ಇದರಲ್ಲಿ ಮೆಟ್ಲಲ್ಲಿ ಮೇಲೆ ಮೇಲೆ ಬಂದು ಮಾತಾಡಿದ್ರು.
ಬದುಕಲ್ಲಿ ಈ ಮೇಲ್ಮನೆ ಅಂದ್ರೆ ಒಂದು ಚಿಂತಕರ ಚಾವಡಿ ಅಂತ ನಾವು ಕರಿತೇವೆ.
ಕರೆಕ್ಟ್.
ತುಂಬಾ ದೊಡ್ಡ ಸದನ. ನಾನು ಆ ಸದನಕ್ಕೆ 2008ರಲ್ಲಿ ಹೋಗುವಾಗ ನಾರಾಯಣವ್ರು ಕೂತ್ಕೊಂಡಿದ್ರು.
ಹ್ಮ್
ನಾರಾಯಣವರ ವಿಚಾರಗಳು, ಚರ್ಚೆಗಳು, ಮಾತು, ಧ್ವನಿ, ಗಾಂಭೀರ್ಯತೆ,
ಹ್ಮ್
ಒಂದು ರೀತಿಯಲ್ಲಿ ಸಂಸದೀಯ ಪಟುತ್ವದ ತೆರೆದ ಯೋಚನೆ ಇತ್ತು.
ಹ್ಮ್ ಹ್ಮ್
ಅವ್ರ ಜೊತೆಯಲ್ಲಿ ಡಾಕ್ಟರ್ ಆಚಾರ್ಯ ಇದ್ರು, ಮಂತ್ರಿಗಳಾಗಿದ್ರು, ಮೇಲ್ಮನೆ ಸದಸ್ಯರಾಗಿದ್ರು.
ಹ್ಮ್ ಹ್ಮ್
ತಂಗಾರವರು ಇರುವಾಗ ನಾನು ಇರಲಿಲ್ಲ, ಶಂಕರಮೂರ್ತಿ ಅವರಿದ್ರು. ಶಂಕರಮೂರ್ತಿ ಅವರಂದ್ರೆ ಇವತ್ತು ಒಂದು ಆದರ್ಶ.
ಹ್ಮ್
ಶಂಕರಮೂರ್ತಿ ಅವರಂದ್ರೆ ಕಠಿಣವಾಗಿ ಮಾತಾಡಬಲ್ಲಂತ ಉಗ್ರಪ್ಪ ಇದ್ರು.
ಹ್ಮ್
ಮೈ ಮೇಲೆ ವಿವಾದಗಳನ್ನು ಎಳ್ಕೊಳ್ಳುವಂತ ಅನೇಕ ಜನರಿದ್ರು. ಅವ್ರ ಮಧ್ಯದಲ್ಲಿ ನಾನು ಕೆಲಸಗಳನ್ನು ಮಾಡ್ತಾ ಇದ್ದೆ.
ಹ್ಮ್
ನಾನೊಂದು 3 ತಿಂಗಳಿಗೆ ಎದ್ದೇ ಇರಲಿಲ್ಲ ಸದನದಲ್ಲಿ.
ಹ್ಮ್
ಯಾಕಂದ್ರೆ ಒಂದ್ ಕಡೆ ನಾಣಯ್ಯ, ಒಂದ್ ಕಡೆ ಉಗ್ರಪ್ಪ, ಒಂದ್ ಕಡೆ ಮರಿತಿಪ್ಪೇಗೌಡರು, ಒಂದ್ ಕಡೆ ಶ್ರೀಕಂಠೇಗೌಡರು, ಒಂದ್ ಕಡೆ ನಾಡೇಗೌಡರು, ಇಂಥ ಸುದರ್ಶನರು, ಇಂಥ ಹಿರಿಯರೆಲ್ಲ ಇರುವಂತ ಸದನದಲ್ಲಿ ನನಗೆ ನನ್ನಂತವನೊಬ್ಬ ಎದ್ದು ನಿಂತು ಮಾತಾಡಬಹುದು ಅಂತ ನಂಗೆ ಅನಿಸ್ಲಿಕ್ಕೆ ಧೈರ್ಯ ಇಲ್ದಿರುವಂಥ ದಿವಸಗಳದು.
ಹ್ಮ್ ಹ್ಮ್ ಹ್ಮ್
ಆ ಕ್ರಮೇಣ ನಾನು ಒಂದೊಂದೇ ಹೆಜ್ಜೆಗಳನ್ನ ಮುಂದಿಡ್ತಾ ಹೋದೆ.
ರಾಜ್ಯಪಾಲರ ಭಾಷಣದ ಮೇಲೆ ನನಗೆ ಮಾತಾಡಲಿಕ್ಕೆ ಅವಕಾಶಗಳಾಗಿತ್ತು. ಹಾಗೆ ಏನಾಗಿತ್ತು ಅಂದ್ರೆ, ಕಾಂಗ್ರೆಸ್ ಅವರು ಯಾರು ಕೂಡ, ಯಡಿಯೂರಪ್ಪನ ಸರ್ಕಾರ ಇತ್ತು, ರಾಜ್ಯಪಾಲರ ಭಾಷಣವನ್ನ ಹರಿದು ಬಿಸಾಡಿ ಗಲಾಟೆ ಮಾಡಿ, ರಾಜ್ಯಪಾಲರು ಹಂಸಧ್ವಜ್ ಭಾರದ್ವಾಜ್ ಅಂತೇಳಿ ರಾಜ್ಯಪಾಲರು ಅವರು ಪುಸ್ತಕವನ್ನು ಬಿಸುಡು ಹೊರಟೋಗಿದ್ರು. ಆಗ ನನಗೆ ಅದ್ರ ಮೇಲೆ ಮಾತಾಡ್ಲಿಕ್ಕೆ ಅವಕಾಶಗಳಾಗಿತ್ತು. ನಾನು ಹೇಳಿದೆ, ಸಾವಿರ ಕಾಗೆಗಳ ನಡುವೆ, ಸಾವಿರ ಕಾಗೆಗಳ ನಡುವೆ, ಕಿರುಚುತ್ತಿರುವಂತಹ ಸಾವಿರ ಕಾಗೆಗಳ ನಡುವೆ ಒಂದು ಕೋಗಿಲೆ ಧ್ವನಿ ಹೊರಗೆ ಕೇಳೋದಿಲ್ಲ. ಅದರರ್ಥ ಕಾಗೆಗಳದ್ದೇ ಸಾಮ್ರಾಜ್ಯ ಅಂತೇಳಿ ಅಲ್ಲ. ಸದ್ಯಕ್ಕೆ ಇವು ಗಲಾಟೆ ನಡುವೆ ನಮ್ಮ ಕೋಗಿಲೆಗಳ ಧ್ವನಿ ಕೇಳಿಲ್ಲ, ನಮ್ಮ ರಾಜ್ಯಪಾಲರು ನಮ್ಮ ಕೋಗಿಲೆ ಇದ್ದಂಗೆ ಅಂತ ಹೇಳಿದೆ. ಎಲ್ಲಾ ಮೈ ಮೇಲೆ ಬಿದ್ದ್ಬಿಟ್ರು ನಂಗೆ. ಆಗ ಸಭಾಪತಿಯವ್ರು ಹೇಳಿದ್ರು, ಅವ್ನು ಹೊಸದಾಗಿ ಮಾತಾಡ್ತಾ ಇದ್ದಾನೆ, ಅವ್ನು ಏನ್ ಹೇಳ್ತಾನೆ ಅನ್ನೋದು ಒಂದ್ಸತಿ ಕೇಳಿ ಅಂತ ಅಂತ ಹೇಳಿದ್ರು.
ಕೇಳಿ
ಹಾಗಾಗಿ ನಾನು ಅವತ್ತಿನ ಆಡಿದಂಥ ಮಾತುಗಳು ಇಡೀ ಸದನ ಬಹಳ ಪ್ರೀತಿಯಿಂದ ಹೊರಗೆ ಬಂದಾಗೆಲ್ಲ ಹೇಳಿದ್ರು, ಒಳ್ಳೇದಾಗಿದ್ದೀನಿ ಮಾತಾಡಿದ್ರು. ಹೀಗೆ ನಾ ಇವತ್ತು ಕೂಡ ಏನೋ ಪೂರ್ವ ತಯಾರಿಯಿಂದ ನಾನು ಮಾತಾಡೋದಿಲ್ಲ.
ಮಾತಾಡೋದಿಲ್ಲ,
ನನಗಿರುವಂಥ ವಾಸ್ತವಿಕ ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ನನ್ಗೆ ಅನ್ಸುತ್ತೇನೆ ಹೇಳ್ತೇನೆ.
ಹೇಳ್ತೀರ ಅಷ್ಟೆ.
ಅಲ್ಲೋ ಇಲ್ಲೋ ಈ ಕೆಲವು ಸಾರಿ ಏನಾಗುತ್ತೆ ಅಂದ್ರೆ, ಒಂದೊಂದು ಶಬ್ದವು ಹೆಚ್ಚು ಕಡಿಮೆ ಆಗಿ ಒಂದಷ್ಟು ಅನಾಹುತಗಳಾದಂಥ ಉದಾಹರಣೆಗಳು ಸಾರ್ವಜನಿಕ ಜೀವನದಲ್ಲಿ ಇರೋದ್ರಿಂದ ಒಂದಷ್ಟು ಜಾಗ್ರತೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನನ್ನ ಶಿಕ್ಷಣ, ನನ್ನ ಬದುಕು, ನನ್ನ ಅನುಭವ, ಇದರ ಆಧಾರದಲ್ಲಿ ನನ್ನ ಕೆಲಸಗಳು ನಡೆಯುತ್ತೆ.
ತುಂಬಾ ನ್ಯಾಚುರಲ್ ಆಗಿ ಮಾತಾಡುವಂಥದ್ದು.
ಹೌದು, ಸಿದ್ದರಾಮಯ್ಯನವರನ್ನ ಅವರ ವೈಚಾರಿಕ ವಿಚಾರದಲ್ಲಿ ನನಗೆ ಸ್ಪಷ್ಟ ಅಭಿಪ್ರಾಯ ಭೇದ ಇದೆ, ಅದ್ರಲ್ಲಿ ಅನುಮಾನ ಇಲ್ಲ.
ಓಕೆ.
ವ್ಯಕ್ತಿಯಾಗಿ ಅವರ ಹೋರಾಟವನ್ನು ನಾನು ಗೌರವಿಸುವುದು ಮತ್ತು ರಾಜಕಾರಣದ ಸಂಘರ್ಷ, ಬಹಳ ಟೀಕೆ, ಆಕ್ರೋಶ ಇವೆಲ್ಲವುದರ ಮಧ್ಯೆ ಅವರಲ್ಲಿರುವಂಥ ಒಂದು ಗುಣ ಏನಂದ್ರೆ, ವೈಯಕ್ತಿಕ ಜೀವನಕ್ಕೂ ರಾಜಕಾರಣಕ್ಕೂ ಬಹಳ ಸಂಬಂಧವನ್ನು ಅವ್ರು ಇಟ್ಕೊಂಡಿಲ್ವೇನೋ ಅಂತ ಅನ್ಸುತ್ತೆ ನನಗೆ. ಯಡಿಯೂರಪ್ಪನವರು ಹುಟ್ಟುಹಬ್ಬಕ್ಕೆ ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯ ಬರ್ತಾರೆ. ಬಂದು ಏನ್ ಹೇಳ್ತಾರೆ ಅಂದ್ರೆ, ರಾಜಕಾರಣವನ್ನ ವೈಯಕ್ತಿಕ ಜೀವನದಲ್ಲಿ ತರಬಾರದು ಅಂತ ಅಂದ್ಕೊಂಡವರಲ್ಲಿ ನಾನೊಬ್ಬ, ಆ ಕಾರಣಕ್ಕೆ ಯಡಿಯೂರಪ್ಪನ ಹುಟ್ಟುಹಬ್ಬಕ್ಕೆ ನಾನು ಬಂದಿದ್ದೇನೆ ಅಂತ ಹೇಳಿರ್ತಾರೆ. ಹಾಗಾಗಿ ಅವರ ರಾಜಕಾರಣದ ಹೊರತಾದಂಥ ವಿಚಾರಗಳನ್ನ ನಾನು ಗೌರವಿಸ್ತೇನೆ. ನಾನು ಗ್ರಾಮ ಪಂಚಾಯತ್ನ ಸದಸ್ಯರಾಗುವ ಮುಂಚೆ 91-92ರಲ್ಲಿ ಸೇಂದಿಯನ್ನು ನಿಷೇಧ ಮಾಡುವಂತ ಒಂದು ಕಾಯ್ದೆಯನ್ನ ತಗೊಂಡು ಬಂದರು ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ. ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಸಾವಿರಾರು ಜನ ಸೇಂದಿ ತೆಗೆಯೋರಿದ್ರು. ಅವರ ಬದುಕೆಲ್ಲ ತಕ್ಷಣ ನಿಂತೋಯ್ತು. ಪೊಲೀಸರನ್ನ ಎದುರಿಸುವ ಸ್ಥಿತಿಯಲ್ಲೇ ಈ ಸೇಂದಿ ತೆಗೆಯೋರು ಇರಲಿಲ್ಲ. ಆಗ ನಾನು ಮತ್ತು ಕೆಲವು ಸ್ನೇಹಿತರು, ಶ್ರೀಧರ್ ಕಲ್ಮಾಡಿ ಅನ್ನೋರು ಮೊದಲು ಸಭಾಪತಿ ಅಂತ ಇದ್ರು, ಅವರೆಲ್ಲ ಒಟ್ಟಾಗಿ ಒಂದು ಹೋರಾಟದ ಕಲ್ಪನೆಯನ್ನ ಕೊಟ್ಟಿವದಕ್ಕೆ. ಆಗ ನಾನು ಸಕ್ರಿಯ ರಾಜಕಾರಣದಲ್ಲಿ ಇರಲಿಲ್ಲ. ಎಲ್ಲೆಂದರಲ್ಲಿ ಸೇಂದಿ ಮೂರ್ತಿದಾರೆಲ್ಲ ಒಟ್ಟಾದ್ರು, ಸೇಂದಿ ತೆಗೆಯೋರೆಲ್ಲ. ಅವರು ಕಲ್ಗತ್ತಿ ಮತ್ತು ಸೋರೆ ಅಂಟನ್ನು ಹಿಡ್ಕೊಂಡೇ ಸಭೆ ಬರ್ತಾ ಇದ್ರು.
ಅಂತ ಒಂದು ಜನಪರವಾದ ಹೋರಾಟ. ಅವತ್ತು ಲಂಕೇಶ್ ಪತ್ರಿಕೆ ಅಂತ ಹೇಳುವಂತ ಒಂದು ಪತ್ರಿಕೆ ಇತ್ತು. ಆ ಪತ್ರಿಕೆ ಸ್ವಲ್ಪ ದಿವಸ ಕೆಳಗೆ ಏನ್ ಬರ್ದಿತ್ತು ಅಂದ್ರೆ, ಒಂದಷ್ಟು ಜನ ಓದ್ತಾ ಇದ್ರು, ಅದರದ್ದೇ ಆದ ಓದುಗರಿದ್ರು. ವ್ಯಾಪಾರಕ್ಕೂ ಮತ್ತು ಶಿಕ್ಷಣಕ್ಕೂ ಗಂಟು ಹಾಕಿರುವಂತ ಜಿಲ್ಲೆ ಯಾವ್ದು ಕೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ ಜನಪರವಾದಂತಹ ಹೋರಾಟಗಳೇ ನಡೀಲಿಕ್ಕೆ ಸಾಧ್ಯ ಇಲ್ಲ. ಗೋಕಾಕ್ ಚಳವಳಿಯಲ್ಲಿ ಇಡೀ ಕರ್ನಾಟಕ ರಾಜ್ಕುಮಾರ್ ನೇತೃತ್ವದಲ್ಲಿ ಹೊತ್ತಿ ಉರಿತಾ ಇದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಗಡದ್ದಾಗಿ ಮಲಗಿತ್ತು. ರೈತ ಹೋರಾಟದಲ್ಲಿ ನರಗುಂದ ನವಲಗುಂದದಲ್ಲಿ ಗುಂಡೇಟಿಗೆ ರೈತರು ಬಲಿಯಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆದಾಗಲೂ ಕೂಡ ದಕ್ಷಿಣ ಕನ್ನಡ ಮತ್ತು ಉಡುಪಿ ಅಂದ್ರೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಗಾಢ ನಿದ್ದೆಯಲ್ಲಿತ್ತು. ಹಾಗಾಗಿ ಜನಪರವಾದಂತಹ ಹೋರಾಟಕ್ಕೆ ಸಾಧ್ಯವೇ ಇಲ್ಲದಿರುವಂತಹ ಯಾವುದಾದ್ರೂ ನೆಲ ಇದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಅಂತೇಳಿ ಬರೆದಿತ್ತು. ಅದಾಗ್ತಾ ಸ್ವಲ್ಪ ದಿವಸಗಳಲ್ಲಿ ನಮ್ಮ ಈ ಸೇಂದಿ ನಿಷೇಧ ಚಳವಳಿ ಬಂತು. ಹೆಬ್ಬೆಟ್ಟಿನ ಮೃತ್ಯುದಾರರು ಬೀದಿಗಿಳಿದ್ರು. ಬೀದಿಗಿಳಿದು ಹೋರಾಟ ಪ್ರಾರಂಭ ಆಗಿ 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 ದಿವಸಕ್ಕೊಂದು ತಾಲೂಕಿಗೆ ನಾವು ಹೋಗ್ತಾ ಇದ್ದೆವು. ಅಂತ ಸಂದರ್ಭ ಬಂದಾಗ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದರು. ವೀರೇಂದ್ರ ಪಾಟೀಲ್ ಆರೋಗ್ಯ ಸೇರಿದ ಆಸ್ಪತ್ರೆ ಸೇರಿದ್ರು, ಬಂಗಾರಪ್ಪನವರು ಮುಖ್ಯಮಂತ್ರಿ ಆದರು. ಆಗ ಪ್ರಥಮ ಅಜೆಂಡವಾಗಿ ಅವರು ಸೇಂದಿ ನಿಷೇಧ ಕಾಯ್ದೆಯನ್ನ ರದ್ದು ಮಾಡಿಬಿಟ್ರು ಇವೆರಡು ಜಿಲ್ಲೆಗೆ. ಅವಾಗ ಇದೇ ಲಂಕೇಶ್ ಪತ್ರಿಕೆಯಲ್ಲಿ ಏನ್ ಬರೆದ್ರು ಅಂದ್ರೆ, ವಿದ್ಯೆಗೂ ಹಣಕ್ಕೂ ವಿದ್ಯೆಗೂ ಗಂಟು ಹಾಕಿರುವಂತ ಜಿಲ್ಲೆ ಅಂತ ನಾವು ಅಂದುಕೊಂಡಿರುವ ದಕ್ಷಿಣ ಕನ್ನಡ ಜಿಲ್ಲೆ ಜನಪರ ಹೋರಾಟದ ನೆಲವೇ ಅಲ್ಲ ಅಂತ ನಾವು ತಿಳಿದದ್ದು ಸುಳ್ಳಾಗಿ, ಹೆಬ್ಬೆಟ್ಟಿನ ಸೇಂದಿ ತೆಗೆಯುವವರು ಒಟ್ಟಾಗಿ ಹೋರಾಟ ಮಾಡಿದರ ಫಲವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಈ ಕಾಯ್ದೆಯೇ ತಿದ್ದುಪಡಿ ತಗೊಂಡು ಬಂತು. ನಮ್ಗನ್ಸುತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯವರು ಬೇಕಾದಕ್ಕೆ ಮಾತ್ರ ಹೋರಾಟ ಮಾಡ್ತಾರೆ ಅಂತ ಅನ್ಸುತ್ತೆ ಅಂತ ಹೇಳಿ ಲಂಕೇಶ್ ಪತ್ರಿಕೆಯಲ್ಲಿ ಆ ದಿವಸ ಬಂದದ್ದು ನನಗೆ ನೆನಪಿರುವಂಥದ್ದು. ಒಂದ್ಸಾರಿ ಏನಾಯ್ತು, ನಾನು ತಾಲೂಕ್ ಪಂಚಾಯತ್ ಸದಸ್ಯನಾಗಿದ್ದೆ. ಕೋಡಿ ಬೆಂಗ್ರೆ ಅಂತ ಒಂದು ಊರು ಬರುತ್ತೆ ನಮಗೆ, ನನ್ನ ತಾಲೂಕ್ ಪಂಚಾಯತ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ವಾರ್ಡ್, ಅದು ಹೆಚ್ಚು ಕಡಿಮೆ 1,000 ಮನೆ ಇರುವಂತ ವಾರ್ಡ್, 1,000 ಮತ ಇರುವಂತ ವಾರ್ಡ್. ಅಲ್ಲಿ ಅವರಿಗೆ ಕುಡಿಲಿಕ್ಕೆ ನೀರು ಸಿಗುದಿಲ್ಲ. ಏನು ಮಾಡಿದ್ರು ಕುಡಿಲಿಕ್ಕೆ ನೀರು ಬಿಡ್ತಾ ಇಲ್ಲ, ಅದೆಲ್ಲೋ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು. ನಾನೇನ್ ಮಾಡಿದೆ ಅಂದ್ರೆ, ಅವರೆಲ್ಲರನ್ನ ಕರ್ಕೊಂಡು ಒಂದು ವ್ಯಾನ್ ಮಾಡ್ಕೊಂಡು ಹೋಗಿ ತಾಲೂಕ್ ಪಂಚಾಯತ್ ಎದುರುಗಡೆ ಧರಣಿ ಕೂತ್ಕೊಂಡ್ಬಿಟ್ಟೆ, ಕೊಡಪಾನ ಇಟ್ಕೊಂಡು. ಆಗ ಬಹಳ ಸಂಘರ್ಷದ ಕಾಲ ಅದು. ನನಗೆ ನೆನಪಿರುವಂತೆ ಜಯಪ್ರಕಾಶ್ ಹೆಗಡೆ ಉಸ್ತುವಾರಿ ಮಂತ್ರಿ ಆಗಿದ್ರು, ನಂಗೆ ನೆನಪಿರುವಂತೆ. ಅವಾಗ ಈ ನಾವು ಹೋಗಿ ಕೂತ್ಕೊಂಡಾಗ ಇಡೀ ಜಿಲ್ಲಾಡಳಿತ ಒಂದು ರೀತಿ ಕನ್ಲಿ ಹೋಯ್ತು. ನಾನು ಹೋಗಿ ಕೂತ್ಕೊಂಡು 5 ನಿಮಿಷದಲ್ಲಿ ನೀರು ಬರ್ಲಿಕ್ಕೆ ಶುರು. ಕೊಡಪಾನ ಹಿಡ್ಕೊಂಡು ಅವರೆಲ್ಲ ಹೇಗೆ ನೀರು ಬಂದಾಯ್ತಲ್ಲ ಮರ, ಇನ್ನೆಂತ ಇಲ್ಲಿ ಕೂತ್ಕೊಳ್ಳು ಅಂತೇಳಿ ಅಂತ ಹೇಳ್ತಾ ಇರೋದನ್ನ ನಾನು ನೋಡಿದ್ದೆ. ಈ ಸಾಮಾನ್ಯ ಇವತ್ತಿನ ಆತಂಕ ಏನಂದ್ರೆ, ಆ ಜನಪರ ಹೋರಾಟಗಳು ದಿವಸದಿಂದ ದಿವಸಕ್ಕೆ ಮಾಯವಾಗ್ತವೆ ಏನೋ ಅಂತ ನನ್ಗನ್ಸುತ್ತೆ. ಒಂದ್ ದಿವಸ ನಾನು ಈ ಕೊರಗರ ಮಕ್ಕಳಿಗೆ ಊಟ ಕೊಟ್ಟಿರ್ಲಿಲ್ಲ, ಕೊರಗರ ಮಕ್ಕಳಿಗೆ ಊಟದ ಅಕ್ಕಿ ಕೊಡ್ಲಿಲ್ಲ. ಯಾವುದೋ ರಾಜಕಾರಣದ ಕಾರಣಕ್ಕೋಸ್ಕರವಾಗಿ ಜಿಲ್ಲಾ ಪಂಚಾಯತಿಗೂ ನಮಗೂ ಗಲಾಟೆ ಶುರುವಾಯಿತು. ಆಗ ನಾನೇನ್ ಮಾಡಿದೆ ಅಂತ ಹೇಳಿದ್ರೆ, ಈ ಕೊರಗರನ್ನೆಲ್ಲ ಕಾಣಬಹುದು ಮೆರವಣಿಗೆ ಮಾಡಿದೆ. ಎಲ್ಲಿ? ಉಡುಪಿ ಜಿಲ್ಲಾ ಪಂಚಾಯತಿ ಎದುರುಗಡೆ. ಇಲ್ಲಿಂದ ಉಡುಪಿ ಪೇಟೆ ಅಂದ್ರೆ ಮೆರವಣಿಗೆ ಹೊರಟು ನಮ್ದು. ಹೊರಟು ಜಿಲ್ಲಾ ಪಂಚಾಯತ್ ಹೋಗಿ ಮುತ್ತಿಗೆ ಹಾಕ್ಬೋದು ಅಂತೇಳಿ ಕೊರಗರು ಎಲ್ಲ ಡೋಲ್ಗೆಲ್ಲ ಹಿಡ್ಕೊಂಡು ಬಂದಿರಲ್ಲ ಎಲ್ಲ. ಈ ನನ್ನ ಮುಂದಿದ್ದವ್ರಿಗೆ ಹೆದರಿಕೆ, ಅಲ್ಲ ಮರ ಇದು ಎಂತ ಇದೆಲ್ಲ, ಇದೆಲ್ಲ ಸಾಧ್ಯ ಅಂತೇಳಿ. ಹೇಗೆ ಆಚಾರ್ಯ ಕಾಣ್ ಬಂದೆ ನಾನು. ಆಚಾರ್ಯ ಮುಂದೆ ಹೋಗ್ಲಿಕ್ಕೂ ಎಲ್ಲರೂ ನನ್ನೊಟ್ಟಿಗೆ ಬಂದ್ಬಿಟ್ರು. 1,000 ಜನ ಕೊರಗನ್ನ ಹಾಕೊಂಡು ನಾವು ಪ್ರತಿಭಟನೆ ಮಾಡಿದೆವು. ಧರಣಿ ಮಾಡಿದ ತಕ್ಷಣ ಏನ್ ಮಾಡಿದ್ರು ಅಂದ್ರೆ, ಆವತ್ತಿನ ಜಿಲ್ಲಾ ಪಂಚಾಯತ್ ಅವರು ನಾವು ಇರುವಾಗ ಅವ್ರಿಗೆ ಕೊರಗರಿಗೆ ಅಕ್ಕಿ ಆದೇಶ ಕೊಡಬಾರ್ದು ಅಂತೇಳಿ, ನಾವು ಹೋದ ನಂತರ ಅವ್ರಿಗೆ ಅಕ್ಕಿ ಆದೇಶವನ್ನು ಕರೆದು ಕೊಟ್ಟಿದ್ರು. ಅದೇನೇ ಆಗಿರ್ಲಿ, ಒಂದು ಅವತ್ತಿನ ಜನಪರವಾದಂಥ ಹೋರಾಟಕ್ಕೊಂದು ಕಲ್ಪನೆ ಇತ್ತು. ಯಡಿಯೂರಪ್ಪನವರ ಸರ್ಕಾರ ಇರುವಾಗ ಸಂಧ್ಯಾ ಸುರಕ್ಷಾ ಯೋಜನೆಯನ್ನು ಜಾರಿಗೆ ತಂದರು. ನಮ್ಮ ಸರ್ಕಾರ ಬಿದ್ದೋಯ್ತು. ಬಿದ್ದೋದ ಕೂಡಲೇ ರಾಜ್ಯಪಾಲರ ಆಡಳಿತದಲ್ಲಿ ಚುನಾವಣೆ ಆಗ್ಬೇಕಲ್ಲ, ರಾಜ್ಯಪಾಲರ ಆಡಳಿತ ಚುನಾವಣೆ ಆಗ್ಬೇಕು. ಚುನಾವಣೆ ಆಗುವಾಗ ಈ ಚುನಾವಣೆ ಆಗುವ ಮುಂಚೆ ಈ ಮಂಜೂರಾದದ್ದು ಒಂದಕ್ಕೂ ಹಣ ಬಂದಿರಲಿಲ್ಲ. 65 ವರ್ಷದ ಮೇಲೆ ನಾನೇ ಏನ್ ಮಾಡಿದೆ ಅಂದ್ರೆ, ಒಂದಷ್ಟು ಜನ ನನ್ನ ಸ್ನೇಹಿತರನ್ನೆಲ್ಲ ಹಾಕೊಂಡು ಸಂಧ್ಯಾ ಸುರಕ್ಷಾ ಬಳಕೆದಾರರ, ಸಂಧ್ಯಾ ಸುರಕ್ಷಾ ಅರ್ಜಿದಾರರ ಒಂದು ಸಮಾವೇಶ ಅಂತ ಹೇಳಿ ಮಾಡಿದೆ. ಎಲ್ಲೆಲ್ಲಿ ಅವರೆಲ್ಲ ಬಂದ್ಬಿಟ್ರು. ಬಂದು ಎಲ್ಲಾ ಮುದುಕರು ಮೆರವಣಿಗೆ, ನಮ್ದು ಮುದುಕರ ಮೆರವಣಿಗೆ ಹೋಗಿ ತಹಶೀಲ್ದಾರಿಗೆ ಮನವಿ ಕೊಟ್ಟೆವು. ಆ ತಹಶೀಲ್ದಾರ್ ಹೊರಬಂದು ನೋಡ್ತಾನೆ, ಹೇಳಲಿಕ್ಕೆ ಸಾಧ್ಯ ಇಲ್ದಿದ್ದವರೆಲ್ಲ ಬಂದಿದ್ದಾರೆ, ಅವ್ರಿಗೆ ವಾಪಸ್ ಮನೆ ಹೋಗ್ಲಿಕ್ಕೆ ದುಡ್ಡಿಲ್ಲ, ಇಂಥ ಸಂದಿಗ್ಧವಾದಂಥ ಪರಿಸ್ಥಿತಿಗಳಿತ್ತು. ನನಗೆ ತಹಶೀಲ್ದಾರೇ ನನ್ನ ಕರೆದು ಅದು ಅಲ್ಲಿ ಯಾರ್ಯಾರಿಗೆ ಏನೇ ನ್ಯಾಯ ಕೊಡ್ಬೇಕು ಅದನ್ನೆಲ್ಲ ಕೊಟ್ಟದ್ದನ್ನ ನಾನು ನೋಡಿದ್ದೆ. ಒಂದ್ಸಾರಿ ಏನಾಯ್ತು, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಾದರು. ಸಮ್ಮಿಶ್ರ ಸರ್ಕಾರ ಇತ್ತು ನಮ್ಮಲ್ಲಿ. HDK Kumaraswamy ಅವರು ಮುಖ್ಯಮಂತ್ರಿ, ಯಡಿಯೂರಪ್ಪನವರು ಉಡುಪಿ ಬರ್ತಾ ಇದ್ದಾರೆ. ನಾನು ಬ್ರಹ್ಮಾವರದಲ್ಲಿ ಒಂದು ಸಮಾವೇಶ ಮಾಡಿದೆ. ಏನಂದ್ರೆ ಅಂಗವಿಕಲರು ಮತ್ತು ವಿಧವೆಯರ ಸಮಾವೇಶ. ಅಂಗವಿಕಲರು ಮತ್ತು ವಿಧವೆಯರು ಮಾತ್ರ. ಒಬ್ಬಾಕೆ ಹೆಣ್ಮಗಳು ಬಂದು ಯಡಿಯೂರಪ್ಪನವ್ರಿಗೆ ಹೇಳ್ತಾಳೆ, ನಾವೆಲ್ಲ ನಡು ವಯಸ್ಸಲ್ಲಿ ಗಂಡನ್ನ ಕಳ್ಕೊಂಡವರು, ನೀವು 100 ರೂಪಾಯಿ ಕೊಡ್ತಾ ಇದ್ದೀರಿ ನಮಗೆ, ನಾವು ಇದನ್ನ ಹೇಗೆ ಬದುಕಬೇಕು ಅಂತೇಳಿ ಕೇಳ್ತಾಳೆ. ಯಡಿಯೂರಪ್ಪರಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅವ್ರ ಮೈಕೆದ್ ಹೇಳ್ತಾರೆ, ನಾನು ಏನೂ ಮಾತಾಡೋದಿಲ್ಲ, ಯಡಿಯೂರಪ್ಪ ಏನಂತ ತೋರಿಸ್ತೇನೆ ಅಂತೇಳಿ ಹೋಗ್ತಾರೆ. ಹೋದವರು ಅದನ್ನು 400 ರೂಪಾಯಿ ಮಾಡ್ತಾರೆ. ಆ ದಿವಸದಲ್ಲಿ 400 ರೂಪಾಯಿ ಉಪಯೋಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. 400 ರೂಪಾಯಿ
ಯಾವ ವರ್ಷದಲ್ಲಿ ಸರ್?
ಉಪಮುಖ್ಯಮಂತ್ರಿ.
2004 ನನ್ನಂದ್ರೆ 6-7 ಇರ್ಬೋದು, 6-7 ಸಮ್ಮಿಶ್ರ ಸರ್ಕಾರ ಇತ್ತಲ್ಲ, 6 ಅಥವಾ 2006 ಅಥವಾ 7 ಮಾಡ್ತಾರೆ. ಹಾಗಾಗಿ ಒಂದು ಈ ಜನರ ನೋವುಗಳನ್ನ, ಜನರ ದುಃಖಗಳನ್ನ, ಜನರ ಆತಂಕಗಳನ್ನ ನಾವು ಆಳುವವರಿಗೆ ಕಣ್ಣಿಗೆ ಕಟ್ಟುವಂತೆ ಹೋರಾಟಗಳನ್ನು ಮಾಡಬೇಕು. ಮತ್ತು ಆ ಹೋರಾಟದಲ್ಲಿ ನೈಜತೆ ಇರಬೇಕು. ಒಂದ್ಸಾರಿ ಏನಾಯ್ತು, ಈ ಕೃಷಿ ಇಲಾಖೆಯವರು ನೆರಗಡಲೆ ಬೀಜವನ್ನು ಕೊಡ್ತಾ ಇದ್ರು. ನನ್ನವ್ರಿಗೆ ಎಲ್ರಿಗೂ ಎರಡು ಬೀಜ ಕೊಟ್ಟಿದ್ರು. ಆಗ ಒಂದೊಂದು ಚೀಲಕ್ಕೆ ಇಂತಿಷ್ಟು ಸಬ್ಸಿಡಿ. ಒಂದು ಬೀಜ ಹುಟ್ಟಿಲ್ಲ ಊರಲ್ಲಿ, ಒಂದು ಬೀಜ ಹುಟ್ಟಿಲ್ಲ. ಗಲಾಟೆ ಪ್ರಾರಂಭ ಆಯಿತು, ಯಾರಂತ ಗೊತ್ತಿಲ್ಲ. ನಾನು ಕನ್ಸ್ಯೂಮರ್ ಪರವಾಗಿ ಹೋದೆ, ಜನರ ಪರವಾಗಿ ಕನ್ಸ್ಯೂಮರ್. ಆಗ ವಾದ ಶುರುವಾಯ್ತು. ಅಧಿಕಾರಿಗಳೆಲ್ಲ, ಎಲ್ಲ ಬೆಂಗಳೂರಿಂದ ಕೃಷಿ ಅಧಿಕಾರಿಗಳು ನನ್ನ ಊರಿಗೆ ಬಂದರು, ಎಲ್ಲ ರೈತರು ಬಂದರು ಬೀಜ ಕಳ್ಕೊಂಡು. ಕೊಡೆ ನಮ್ಮಲ್ಲೊಂದು ಅಂಗದ ಸಂಧಾನ ಆಗಿ ಚರ್ಚೆ ಆಗಿ ಒಂದು ತೀರ್ಮಾನ ಆಗಿ ಒಂದು ಚೀಲ ಬೀಜಕ್ಕೆ 2 ಚೀಲ ಬೀಜ ಕೊಡ್ಬೇಕು. ನನ್ನ ವಾದ ಏನಾಗಿತ್ತಂದ್ರೆ, ಒಂದು ಚೀಲ ಬೀಜದ ಹಾಳಾದ್ರಿಂದ ಅದ್ರ ಬೆಳೆ ಲಾಭ ಕೊಡ್ಬೇಕು ಅಂತ ಹೇಳಿ ಹೇಳೋನು ನಾನು. ಅದಕ್ಕೆ ಆಗುದಿಲ್ಲ, ಒಂದು ಚೀಲ ಬೀಜಕ್ಕೆ 2 ಚೀಲ ಬೀಜ ಕೊಡಬೇಕು ಅಂತ ಹೇಳಿ ತೀರ್ಮಾನ ಆಯ್ತು. ಹೀಗೆ ಇವತ್ತೇನಾಗಿದೆ ನನ್ಗನ್ಸುತ್ತೆ, ಈ ಜನಪರವಾದಂಥ ಹೋರಾಟದ ವಿಷಯಗಳು ತಮ್ಮ ಮೂಲ ಮೌಲ್ಯಗಳನ್ನು ಕಳ್ಕೊಂಡಿದ್ವು ಏನು ಅಂತೇಳಿ ಈ ಹೋರಾಟವೂ ಕೂಡ ಒಂದು ಕ್ರಮ ಅಂತ ಆಗಿ ಹೋಗಿದೆ. ಆ ಹೋರಾಟದ ನೈಜತೆ ಇದೆ ಅಂತ ಅನ್ಸೋದಿಲ್ಲ. ಆ ಹೋರಾಟದ ಮೂಲಕ ಜನರು ಯಾರನ್ನೂ ಒಬ್ಬರನ್ನು ಜಾಗೃತಿಗೊಳಿಸ್ತಾರೆ ಅಂತ ಅನ್ಸೋದಿಲ್ಲ. ಈ ಹೋರಾಟ ತನ್ನ ಶಕ್ತಿಯನ್ನ ಮತ್ತು ಮೌಲ್ಯವನ್ನ ಹೆಚ್ಚಿಸಿಕೊಳ್ಬೇಕಾದಂತ ಅಗತ್ಯ ಇದೆ ಅಂತ ನಾವೆಲ್ಲ ಅಂದ್ಕೊಂಡವರು. ಅಂಥ ದಿನಗಳು ಹೆಚ್ಚಾಗಬೇಕು ಅನ್ನೋದು ನಮಗಿರುವಂಥ ಆಸೆ.